ಉಗ್ರರ ದಾಳಿ ಖಂಡಿಸಿ ಕರ್ನಾಟಕ ಸೇನಾಪಡೆ ಪ್ರತಿಭಟನೆ. ಉಗ್ರರನ್ನ ಮಟ್ಟ ಹಾಕಲು ಚಾಮರಾಜನಗರ ಶ್ರೀನಿವಾಸಗೌಡ ಆಗ್ರಹ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಉಗ್ರರ ದಾಳಿಯನ್ನ ಖಂಡಿಸಿ ಕರ್ನಾಟಕ ಸೇನಾಪಡೆ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಭುವನೇಶ್ವರಿ ವೃತ್ತದಲ್ಲಿ ಶ್ರೀನಿವಾಸಗೌಡ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾಕಾರರು ಮಟ್ಟ ಹಾಕಿ ಭಯೋತ್ಪಾದನೆ ಮಟ್ಟ ಹಾಕಿ ಗುಂಡಿಕ್ಕಿ ಗುಂಡಿಕ್ಕಿ ಉಗ್ರರಿಗೆ ಗುಂಡಿಕ್ಕಿ ಎಂದು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಚಾಮರಾಜನಗರ ಶ್ರೀನಿವಾಸಗೌಡ ಮಾತನಾಡಿ, ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಗುಂಪನ್ನ ಗುರಿಯಾಗಿಸಿಕೊಂಡು ಹತ್ಯೆ ಮಾಡಿರುವ ಉಗ್ರರನ್ನ ಕೇಂದ್ರ ಸರ್ಕಾರ ಗುಂಡಿಕ್ಕಿ ಕೊಲ್ಲುವ ಮೂಲಕ ನಿರ್ನಾಮ ಮಾಡಬೇಕು, ದೇಶದಲ್ಲಿ ಉಗ್ರರನ್ನ ಮಟ್ಟ ಹಾಕಬೇಕು ಎಂದು ಒತ್ತಾಯಿಸಿದರು. ಉಗ್ರರು ದೇಶದೊಳಗೆ ನುಸುಳದಂತೆ ನೋಡಿಕೊಳ್ಳಬೇಕು. ಸರ್ವ ಪಕ್ಷಗಳು, ಸಮಸ್ತ ಭಾರತೀಯರು ಒಂದಾಗಬೇಕು. ಅಖಂಡ ಭಾರತ ಶಕ್ತಿ ಪ್ರದರ್ಶನ ಆಗಬೇಕು. ಕಾಶ್ಮೀರದಲ್ಲಿ ಮತ್ತೆ ಉಗ್ರರ ಅಟ್ಟಹಾಸ ಮಾಡದೆ ಇದರ ಬಗ್ಗೆ ಕೇಂದ್ರ ಸರ್ಕಾರ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳುವುದು ಸ್ವಾಗತಾರ್ಹ. ಆದರೆ ದೇಶದಲ್ಲಿ ಸಂಪೂರ್ಣವಾಗಿ ಉಗ್ರರನ್ನ ಮಟ್ಟ ಹಾಕಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ನಿಜ ಧ್ವನಿ ಗೋವಿಂದ ಪಣ್ಯದ ಹುಂಡಿ ರಾಜು, ಮುತ್ತಿಗಿ ಗೋವಿಂದರಾಜು, ರವಿಚಂದ್ರ ಪ್ರಸಾದ್ ಕಹಳೆ, ಮಹೇಶ್ ಗೌಡ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Homma Nanjunda Nayak, NKS TV4 news, Chamarajanagar.
ಗುಂಡಾಕಿ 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 ಗುಂಡಾಕಿ. ಭಾರತದ ಭಯೋತ್ಪಾದಕರಿಗೆ, ಹೊರ ರಾಜ್ಯದ ಹೊರದೇಶದ ಭಯೋತ್ಪಾದಕರಿಗೆ, ನರಮೇಧ ಮಾಡಿರುವ ಭಯೋತ್ಪಾದಕರಿಗೆ, ನರಮೇಧ ಮಾಡಿರುವ ಭಯೋತ್ಪಾದಕರಿಗೆ, ಭಯೋತ್ಪಾದಕರಿಗೆ ಗುಂಡಾಕಿ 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 ಗುಂಡಾಕಿ. ಕಾಶ್ಮೀರದ ಉಗ್ರಗಾಮಿಗಳಿಗೆ, ಗಾಂಡು ಉಗ್ರಗಾಮಿಗಳಿಗೆ, ನಪುಂಸಕ ಉಗ್ರಗಾಮಿಗಳಿಗೆ, ಗಾಂಡು ಉಗ್ರಗಾಮಿಗಳಿಗೆ, ನರಮೇಧ ಮಾಡಿರುವ ಉಗ್ರಗಾಮಿಗಳಿಗೆ, ನಪುಂಸಕ ಉಗ್ರಗಾಮಿಗಳಿಗೆ ಗುಂಡಾಕಿ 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 ಗುಂಡಾಕಿ. ಉಗ್ರಗಾಮಿಗಳನ್ನು ಮಟ್ಟ ಹಾಕದ ಕಾಶ್ಮೀರ ಸರ್ಕಾರಕ್ಕೆ, ಕಾಶ್ಮೀರ ಸರ್ಕಾರಕ್ಕೆ, ಗೂಂಡಾಗಿರಿ ಕಾಶ್ಮೀರ ಸರ್ಕಾರಕ್ಕೆ, ಗೂಂಡಾಗಿರಿ ಕಾಶ್ಮೀರ ಸರ್ಕಾರಕ್ಕೆ, ಉಗ್ರಗಾಮಿಗಳನ್ನ ಮಟ್ಟ ಹಾಕದ ಕಾಶ್ಮೀರಕ್ಕೆ.
ಒಡೆಯಿರೇ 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 ಒಡೆಯಿರೇ.
ಒಡೆಯಿರೇ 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 ಒಡೆಯಿರೇ, ಮಟ್ಟ ಹಾಕಿ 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 ಮಟ್ಟ ಹಾಕಿ.
ಗೌಡ್ರ.
ಹಾ, ಬಡಿ ಬಾ ಬಾ ಬಾ, ನಿಂತ್ಕೊ ಬಾ. ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಉಗ್ರಗಾಮಿಗಳು ಮಾಡಿರ್ತಕ್ಕಂಥ ಅಟ್ಟಹಾಸವನ್ನ ಖಂಡಿಸಿ, ನರಮೇಧವನ್ನ ವಿರೋಧಿಸಿ ಚಾಮರಾಜನಗರದಲ್ಲಿ ಕನ್ನಡ ಪರ ಸಂಘಟನೆಗಳು ಭಾರತ ದೇಶದಲ್ಲಿ ಉಗ್ರಗಾಮಿಗಳನ್ನ ಸಂಪೂರ್ಣವಾಗಿ ಮಟ್ಟ ಹಾಕ್ಬೇಕು ಅಂತೇಳಿ ಒತ್ತಾಯವನ್ನ ಮಾಡಿ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಇವತ್ತು ನಾವು ಹೋರಾಟವನ್ನ ಮಾಡ್ತಾ ಇದೀವಿ. ಭಾರತ ಸರ್ಕಾರ ಉಗ್ರಗಾಮಿಗಳು ಯಾವ ಬಿಲದಲ್ಲಿ ಅಡಗಿ ಕುಳಿತಿದ್ರು ಸಹ ಅವ್ರನ್ನ ಅಟ್ಟಾಡಿಸ್ಕೊಂಡು ಹೋಗಿ ಹೊಡಿಬೇಕು, ಅವ್ರನ್ನ ನಿರ್ನಾಮ ಮಾಡಬೇಕು, ಅವರು ನಮ್ಮ ದೇಶಕ್ಕೆ ಯಾವುದೇ ಕಾರಣಕ್ಕೂ ನುಸುಳದಂಗೆ ನೋಡ್ಕೋಬೇಕು. ಈ ವಿಚಾರದಲ್ಲಿ ಸಮಸ್ತ ಭಾರತೀಯರು ಒಂದಾಗ್ಬೇಕು, ಸರ್ವ ಪಕ್ಷಗಳು ಒಂದಾಗ್ಬೇಕು, ಇಡೀ ಅಖಂಡ ಭಾರತದ ಶಕ್ತಿ ಪ್ರದರ್ಶನ ಆಗಬೇಕು. ಮತ್ತು ಕಾಶ್ಮೀರದಲ್ಲಿ ಮತ್ತೆ ಉಗ್ರಗಾಮಿಗಳ ಅಟ್ಟಹಾಸ ಮುಂದುವರೆದಿದೆ. ಇದನ್ನ ಕೇಂದ್ರ ಸರ್ಕಾರ ಈ ವಿಚಾರವಾಗಿ ಈಗಾಗಲೇ ಒಂದು ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅದನ್ನು ನಾವು ಸ್ವಾಗತ ಮಾಡ್ತಾ ಇದೀವಿ. ಇದನ್ನ ಬರೀ ತಗೊಂಡ್ರೆ ಸಾಲದಿಲ್ಲ, ಇದು ಸಂಪೂರ್ಣವಾದಂತ ಕೆಲಸ ಆಗ್ಬೇಕು. ಉಗ್ರಗಾಮಿಗಳು ಎಲ್ಲ ಕಂಡ್ರು ಅವ್ರನ್ನ ಗುಂಡಾಕ್ಬೇಕು, ಓಡಿಸ್ಬೇಕು, ನಾಶ ಮಾಡ್ಬೇಕು, ನಿರ್ನಾಮ ಮಾಡ್ಬೇಕು ಅಂತೇಳಿ ಮುಂದೆ ನಮ್ಮ ದೇಶದಲ್ಲಿ ಯಾವುದೇ ಮೂಲೆಯಲ್ಲಿ ಭಯೋತ್ಪಾದನೆ ನಡಿಬಾರ್ದು. ಅದಕ್ಕೆ ಕೇಂದ್ರ ಸರ್ಕಾರ ತಕ್ಕ ಶಾಸ್ತಿಯನ್ನ ಮಾಡಬೇಕು ಮತ್ತು ಆಯಕಟ್ಟಿನ ಸ್ಥಳಗಳಲ್ಲಿ ನಮ್ಮ ಸೈನಿಕರನ್ನ ನಿಯೋಜನೆ ಮಾಡಬೇಕು. ಕಣಿವೆಯಲ್ಲಿರ್ತಕ್ಕಂಥ ಪ್ರಯಾಣಿಕರಿಗೆ, ಪ್ರವಾಸಿಗರಿಗೆ, ಭಾರತೀಯರಿಗೆ ರಕ್ಷಣೆಯನ್ನ ಕೊಡಬೇಕು, ಅವ್ರಿಗೆ ಒಳ್ಳೆ ವಾತಾವರಣ ನಿಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಉಗ್ರಗಾಮಿಗಳನ್ನ ನಿರ್ನಾಮ ಮಾಡಬೇಕು, ಉಗ್ರಗಾಮಿಗಳಿಗೆ ಗುಂಡೆ ಹೊಡಿಬೇಕು, ಉಗ್ರಗಾಮಿಗಳನ್ನ ಭಾರತ ಬಿಟ್ಟು ಓಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ಕಾಶ್ಮೀರ ಮಟ್ಟಾಕೆ ಮಟ್ಟಾಕೆ ಮಟ್ಟಾಕಿ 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 ಮಟ್ಟಾಕಿ. ಉಗ್ರಗಾಮಿ ಭಯೋತ್ಪಾದಕರಿಗೆ, ಉಗ್ರಗಾಮಿ ಭಯೋತ್ಪಾದಕರಿಗೆ ಒಡೆಯಿರಿ, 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 ಒಡೆಯಿರಿ. ಮಟ್ಟಾಕಿ, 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 ಮಟ್ಟ.